ಇತ್ತೀಚಿನ ದಿನಗಳಲ್ಲಿ ರಿಲೀಸ್ ಆಗ್ತಿರೋ ಸಿನಿಮಾಗಳನ್ನ ನೋಡಿದಿರಾ? ರೋಮ್ಯಾನ್ಸ್ನನ್ನ ಭರಪೂರವಾಗಿ ತೋರಿಸ್ತಾರೆ. ನಾಲ್ಕು ಗೋಡೆಗಳ ನಡುವೆ ಕಳೆಯಲಾಗುವಂಥ ಕೆಲ ಖಾಸಗಿ ಕ್ಷಣಗಳನ್ನ ಸ್ಕ್ರೀನ್ ಮೇಲೆ ಬಿಂದಾಸಾಗಿ ತೋರಿಸಲಾಗ್ತಿದೆ. ಅದರಲ್ಲೂ kissing ಸೀನ್ಗಳಂತೂ ಕಾಮನ್. ಆದರೆ 80ರ ದಶಕದಲ್ಲಿ ಸಿನಿರಂಗದ ಚಿತ್ರಣವೇ ಬೇರೆಯಾಗಿತ್ತು. ಕೌಟುಂಬಿಕ ವಿಷಯ ಪ್ರಧಾನ ಚಿತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡಲಾಗ್ತಿತ್ತು. ಹಾಗೇನಾದ್ರೂ ಅಪ್ಪಿತಪ್ಪಿ ಒಂದು ಲಿಪ್ ಲಾಕ್ ಸೀನ್ ಇದ್ರಂತೂ ನಟನಟಿಯರ ಕಥೆ ಮುಗ್ದೇ ಹೋಯ್ತು. ಅಂಥ ಕಾಲದಲ್ಲೂ ಆ ಗಟ್ಟಿಗಿತ್ತಿ ನಟಿ ನಾಯಕ ನಟನಿಗೆ ಓಪನ್ ಆಗೇ ಲಿಪ್ ಲಾಕ್ ಮಾಡಿದ್ರು. ವಿಪರ್ಯಾಸ ಏನು ಅಂದ್ರೆ ಆಕೆಗೆ ನಿರ್ಮಾಪಕರು ಸಂಭಾವನೆಯನ್ನೇ ಕೊಟ್ಟಿರ್ಲಿಲ್ಲ. ಅದು 1987ರಲ್ಲಿ ಬಿಡುಗಡೆಯಾದ ಚಿತ್ರ. ಆ ಚಿತ್ರದ ಒಂದು ದೃಶ್ಯದಲ್ಲಿ ನಟಿ ನಟನ ತುಟಿಗೆ ತುಟಿ ಸೇರಿಸಿ ಮುತ್ತನ್ನ ಕೊಡ್ಬೇಕಾಗಿತ್ತು. ಚಿತ್ರಕಥೆಗೆ ಆ ದೃಶ್ಯ ಬೇಕೇ ಬೇಕಾಗಿತ್ತು. ನಿರ್ಮಾಪಕರು ಹಾಗೆ ನಿರ್ದೇಶಕರು ನಟ ನಟಿ ಇಬ್ಬರನ್ನೂ ಒಪ್ಪಿಸಿ ಆ ದೃಶ್ಯವನ್ನ ಚಿತ್ರೀಕರಣ ಮಾಡಿದ್ರು. ಕೊನೆಗೆ ಆ ದೃಶ್ಯವನ್ನ ಸೆನ್ಸಾರ್ ಮಂಡಳಿ ಮುಂದೆ ಇಟ್ಟಾಗ ಅದು ಕತ್ರಿ ಹಾಕಿತ್ತು. ಹಾಗಾಗಿ ಬಹುತೇಕರಿಗೆ ಈ ಸಿನಿಮಾದಲ್ಲಿ ಚುಂಬನದ ದೃಶ್ಯವೊಂದಿತ್ತು ಅನ್ನೋ ವಿಷಯ ತಿಳಿದಿಲ್ಲ. ಆದ್ರೆ ದೃಶ್ಯವನ್ನಂತೂ ಚಿತ್ರೀಕರಣ ಮಾಡಲಾಗಿತ್ತು. ಆದ್ರೂ ನಿರ್ಮಾಪಕರು ಮಾತ್ರ ನಟಿಗೆ ಸಂಭಾವನೆ ಕೊಟ್ಟಿರ್ಲಿಲ್ಲ. ಆ ದಿನವನ್ನ ಹಿರಿಯ ನಟಿ ಈಗ ನೆನಪು ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಆ ಮಡಿವಂತಿಕೆ ಕಾಲದಲ್ಲಿ kissing ಸೀನ್ ಮಾಡಿದ್ದ ನಟಿ ಯಾರ್ ಗೊತ್ತಾ? bollywood ನ ಖ್ಯಾತ ನಟಿ meenakshi ಶೇಷಾದ್ರಿ. ಹಿರಿಯ ನಟಿ meenakshi ಶೇಷಾದ್ರಿಯವರು 1987ರಲ್ಲಿ ಬಿಡುಗಡೆಯಾದ dakait ಸಿನಿಮಾದಲ್ಲಿ ನಟ Sunny deol ಜೊತೆ kissing ದೃಶ್ಯದಲ್ಲಿ ಅಭಿನಯಿಸಿದ್ರು. 70ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರೋ meenakshi ಶೇಷಾದ್ರಿ ಸದ್ಯ ಸಂಪೂರ್ಣವಾಗಿ ಬಣ್ಣದ ಲೋಕದಿಂದ ದೂರ ಉಳಿದಿದ್ದಾರೆ. dakait ಸಿನಿಮಾ ಒಪ್ಪಂದದ ಪತ್ರಕ್ಕೆ meenakshi ಶೇಷಾದ್ರಿ ಕಣ್ಣೀರು ಹಾಕಿದ್ರು. ಇದಕ್ಕೆ ಕಾರಣ ಚಿತ್ರದ ನಿರ್ದೇಶಕ ರಾಹುಲ್ ರವೈಲ್. ಅಂದಿನ ಕಾಲಘಟ್ಟದಲ್ಲಿ ರಾಹುಲ್ ರವೈಲ್ಜಿ ಯಶಸ್ವಿ ನಿರ್ದೇಶಕರು. ಹಾಗಾಗಿ ರಾಹುಲ್ ಸಿನಿಮಾಗಳಲ್ಲಿ ನಟಿಸಲು ಕಲಾವಿದರು ಸರತಿ ಸಾಲಿನಲ್ಲಿ ನಿಲ್ತಿದ್ರು. ಅಂತಹ ಸ್ಟಾರ್ ನಿರ್ದೇಶಕರೊಂದಿಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಅಂತ ಕಥೆ ಕೇಳಲು ಅವರ ಬಳಿ ಹೋಗಿದ್ದೆ. ಆಗ ಅವರು ಈ ಸಿನಿಮಾದಲ್ಲಿ Sunny deol ಅವರಿಗೆ ಮೊದಲ ಪ್ರಾಮುಖ್ಯತೆ ನೀಡಲಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು. ನಾನು ನಟಿಯರನ್ನ ಪರದೆ ಮೇಲೆ ತುಂಬಾ ಸುಂದರವಾಗಿ ತೋರಿಸ್ತೇನೆ ಅಂದಿದ್ರು. ಕೊನೆಯಲ್ಲಿ ಸಹಿ ಹಾಕುವಾಗ ನಾನು ನಿಮಗೆ ಯಾವುದೇ ಸಂಭಾವನೆ ನೀಡಲ್ಲ, ನನ್ನ ಸಿನಿಮಾದಲ್ಲಿ ಕೆಲಸ ಮಾಡ್ತಿರುವ ಅವಕಾಶವೇ ನಿಮಗೆ ಸಂಭಾವನೆ ಎಂದಿದ್ರು. ಸ್ಟಾರ್ ನಿರ್ದೇಶಕರ ಸಿನಿಮಾದಲ್ಲಿ ನಟಿಸುವ ಕೆಲಸದ ಖುಷಿ ಮತ್ತು ಸಂಭಾವನೆ ಇಲ್ಲ ಅನ್ನೋ ದುಃಖ ಸೇರಿ ಕಣ್ಣೀರು ಹಾಕ್ತಲೇ ನಗುಮೊಗದಿಂದ ಸಹಿ ಹಾಕ್ದೆ ಅಂತ ಅಂದಿನ ಘಟನೆಯನ್ನ ನಟಿ meenakshi ಶೇಷಾದ್ರಿ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. dakait ಚಿತ್ರದ ಹಾಡಿನಲ್ಲಿ ನಾನು ಮತ್ತು Sunny deol ದೋಣಿಯಲ್ಲಿ ಕುಳಿತಿರ್ತೇವೆ. ಆಗ Sunny deol ಬಂದು ಕಿಸ್ ಮಾಡ್ತಾರೆ. ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರೋ ಕಾರಣ ಈ ದೃಶ್ಯ ಮಾಡುವಾಗ ಭಯಗೊಂಡಿದ್ದೆ. ಆದ್ರೆ Sunny deol ತುಂಬಾ ಒಳ್ಳೆ ವ್ಯಕ್ತಿಯಾಗಿದ್ರಿಂದ ಸೀನ್ ಯಾವುದೇ ಅಡೆತಡೆ ಇಲ್ಲದೆ ಶೂಟ್ ಆಯ್ತು. ಆದ್ರೆ ಆ ದೃಶ್ಯಕ್ಕೆ ಸೆನ್ಸಾರ್ ಮಂಡಳಿ ಕತ್ರಿ ಹಾಕ್ತು ಅಂದ್ರು. Sunny deol ಮತ್ತು meenakshi ಶೇಷಾದ್ರಿ ಅಭಿನಯದ dakait ಏಪ್ರಿಲ್ 10, 1987ರಂದು ಬಿಡುಗಡೆಯಾಯಿತು. ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಹಿಟ್ ಆಯಿತು. ಚಿತ್ರದಲ್ಲಿ Sunny ಮತ್ತು meenakshi ಜೊತೆಗೆ ರಾಖಿ, ಸುರೇಶ್ ಒಬೆರಾಯ್, ರಜಾ ಮುರಾದ್, ಪರೇಶ್ ರಾವಲ್ ಮತ್ತು ಊರ್ಮಿಳಾ ಮಾತೋಂಡ್ಕರ್ ಮುಂತಾದವರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.